ಹಾದಿ ಬೀದಿಗಳಲ್ಲಿ ಮಾತನಾಡುವವರು ಪ್ರಾಧಿಕಾರದ ಲೇಔಟ್ನಲ್ಲಿ ಆಗಿರುವ ಮತ್ತು ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಖುದ್ದಾಗಿ ನೋಡಿ ಮಾತನಾಡಲಿ: ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಹನೀಫ್. ಕೂಡ ಲೇಔಟ್ನಲ್ಲಿ 40 ವರ್ಷಗಳಲ್ಲಿ ಆಗದ ಅಭಿವೃದ್ಧಿ ಕೆಲಸಗಳನ್ನು ತಾವು ಕೋಲಾರ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮೇಲೆ ಮಾಡಿರುವುದಾಗಿ ಪ್ರಾಧಿಕಾರದ ಅಧ್ಯಕ್ಷ ಮೊಹಮ್ಮದ್ ಹನೀಫ್ ತಿಳಿಸಿದರು. ಅವರ ಕಚೇರಿಯಲ್ಲಿ ಭೇಟಿ ಮಾಡಿದ್ದ ಮಾಧ್ಯಮದವರೊಂದಿಗೆ ಬಡಾವಣೆಯ ವೀಕ್ಷಣೆ ಮಾಡಿದ ನಂತರ ಅವರು ಮಾತನಾಡಿ, ಹಾದಿ ಬೀದಿಗಳಲ್ಲಿ ಮಾತನಾಡುವವರು ಎಚ್ಚರಿಕೆಯಿಂದ ಮಾತಾಡಬೇಕು. ಪ್ರಾಧಿಕಾರದ ಲೇಔಟ್ ಆದ ದೇವರಾಜ್ ಅರಸು ಬಡಾವಣೆಯಲ್ಲಿ ಆಗಿರುವ ಮತ್ತು ಆಗುತ್ತಿರುವ ಅಭಿವೃದ್ಧಿ ಕಾಮಗಾರಿಗಳನ್ನು ಖುದ್ದಾಗಿ ನೋಡಿ ಮಾತಾಡಲಿ ಎಂದು ಟಾಂಗ್ ನೀಡಿದ್ರು. ತಾವು ಅಧಿಕಾರ ವಹಿಸಿಕೊಂಡು 10 ತಿಂಗಳಾಗಿದ್ದು, ಈ ಅವಧಿಯಲ್ಲಿ ಪ್ರಸ್ತುತ 13 ಕೋಟಿಗೂ ಹೆಚ್ಚಿನ ವೆಚ್ಚದಲ್ಲಿ ಬಡಾವಣೆಯ ಎಲ್ಲ ರಸ್ತೆಗಳ ಅಭಿವೃದ್ಧಿ ಹಾಗೂ ನೀರಿನ ವ್ಯವಸ್ಥೆ ಮತ್ತು ಯುಜಿಡಿ ಲೀಕೇಜ್ ರಿಪೇರಿ, ದಾರಿದೀಪಗಳು ಅಳವಡಿಕೆ ಮಾಡುತ್ತಿದ್ದು, ಶೇಕಡ 80ರಷ್ಟು ಕೆಲಸ ಪೂರ್ಣಗೊಳಿಸಲಾಗಿದೆ ಎಂದು ವಿವರಿಸಿದರು. ಇದೇ ಅಲ್ಲದೆ ಕೋಡಿಕಣ್ಣೂರು ಕೆರೆ ಅಭಿವೃದ್ಧಿಗೆ 4 ಕೋಟಿ ಮೀಸಲು ಇಟ್ಟಿದ್ದು, ಡಿಪಿಆರ್ ಆಗಿದ್ದು, ಮುಂದಿನ ತಿಂಗಳು ಟೆಂಡರ್ ಕರೆದು ಕೆಲಸ ಪ್ರಾರಂಭಿಸಲಾಗುವುದು. ಬಡಾವಣೆಯಲ್ಲಿ 339 ಸೈಟ್ಗಳು ಮಾರಾಟ ಆಗದೆ ಉಳಿದಿದ್ದು, ಅವುಗಳನ್ನು ಹಂತ ಹಂತವಾಗಿ ಮಾರಾಟ ಮಾಡಿದ ನಂತರ ಅಮಾನಿಕೆರೆ ಅಚ್ಚುಕಟ್ಟಿನಲ್ಲಿ 100 ಎಕರೆ ರೈತರ ಜಮೀನಿನಲ್ಲಿ ಶೇಕಡ 50-50 ಅನುಪಾತದಲ್ಲಿ ನೂತನ ಬಡಾವಣೆ ನಿರ್ಮಾಣಕ್ಕೆ ಮಾತುಕತೆ ಮಾಡಲಾಗಿದೆ ಎಂದು ತಿಳಿಸಿದರು. ಪ್ರಾಧಿಕಾರದ ಕೆಲಸಗಳನ್ನು ನಿರ್ವಹಿಸಲು 14 ಜನ ಸಿಬ್ಬಂದಿ ಅತ್ಯವಶ್ಯಕತೆ ಇದ್ದು, ಪ್ರಸ್ತುತ ಕೇವಲ ಇಬ್ಬರು ಮಾತ್ರ ಇದ್ದು, ಸಿಬ್ಬಂದಿಯ ಕೊರತೆಯಿಂದ ಅಕ್ರಮ ಬಡಾವಣೆಗಳ ಬಗ್ಗೆ ಕ್ರಮ ಜರುಗಿಸಲು ಆಗುತ್ತಿಲ್ಲವೆಂದ ಅವರು, ಪ್ರಸ್ತುತ ಕೋಲಾರ ನಗರ 5 ಕಿಲೋಮೀಟರ್ಗಳಿಗೆ ಸೀಮಿತವಾಗಿದ್ದು, ಅದನ್ನು 12 ಕಿಲೋಮೀಟರ್ಗಳಿಗೆ ಹೆಚ್ಚಿಸಲು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಕೋಲಾರ ನಗರ ಅಭಿವೃದ್ಧಿಯ ಮಾಸ್ಟರ್ ಪ್ಲಾನ್ ಮಾಡಿದ್ದು, ಇನ್ನು 2-3 ತಿಂಗಳಲ್ಲಿ ಮಂಜೂರಾತಿ ದೊರೆಯಲಿದೆ ಎಂದು ವಿವರಿಸಿದರು.
ಅಧ್ಯಕ್ಷ ಆಗ್ತಿದ್ರೆ ಏನು ಮಾಡಿಲ್ಲ ಅಂತ ಕೆಲವರು ಆರೋಪ ಮಾಡ್ತಾರೆ. ಅದಕ್ಕೆ ನೀವು ಉತ್ತರ?
ಸರ್, ಜನ ಎಲ್ಲೋ ಫುಟ್ಪಾತ್ ಮೇಲೆ, ಟೀ ಅಂಗಡಿ ಮೇಲೆ ಒಳಗಡೆ ಕೂತ್ಕೊಂಡು ಮಾತಾಡಿ ಹೇಳಿದ್ರೆ ಏನು ಸುಖ ಇಲ್ಲ. ಬಂದು ನೋಡಬೇಕು, ಆಚೆ ಏನು ನಡೀತಾ ಇದೆ, ಅವ್ರ ಲೇಔಟ್ನಲ್ಲಿ ಏನು ನಡೀತಾ ಇದೆ, ಬೇರೆ ಏನು ಆಫೀಸ್ನಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಬೆಂಗಳೂರು ಹೋಗಿ ಏನು ಕಷ್ಟ ಬೀಳ್ತಾ ಇದ್ದಾರೆ, MLA ಹತ್ರ, ನಸೀರ್ ಸಾಹೇಬ್ರ ಹತ್ರ, MLC ಹತ್ರ, ಮಿನಿಸ್ಟರ್ಸ್ ಹತ್ರ ಹೋಗಿ ಏನು ಕೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಅದು ಎಲ್ಲ ಕಷ್ಟ ನೋಡ್ಬೇಕು. ಇಲ್ಲಿ ಬಂದು ಎಲ್ಲೋ ಒಂದು ಟೀ ಅಂಗಡಿದಲ್ಲಿ ಫುಟ್ಪಾತ್ನಲ್ಲಿ ಕೂತ್ಕೊಂಡು ಏನಂದ್ರೆ ಹೇಳ್ಬಿಟ್ರೆ ಆಗ್ತದೆ?
ಇಲ್ಲಿ ನೋಡಿ, ಇವಾಗ ನೀವು ಬಂದಿದ್ದೀರಾ, ಎಲ್ಲ ನೋಡಿದ್ರು, ಎಷ್ಟು ಕೆಲಸ ಆಗ್ತಾ ಇದೆ, ಎಲ್ಲ ರೋಡ್ಗಳ ಕೆಲಸ ಆಗ್ತಾ ಇದೆ. ಸುಮಾರು 10 ಕೋಟಿ ರೋಡ್ ಕೆಲಸಕ್ಕೆ ನಾವು ಹಾಕಿದ್ದೀವಿ. ಆಮೇಲೆ ನೀರಿಗೆ ಸುಮಾರು 100 ಕೋಟಿ, 3 ಕೋಟಿ ನೀರಿಗೆ ಹಾಕಿ ಎಲ್ಲ ಕಡೆ ನೀರು ಬರ್ತಾ ಇದೆ. ಲೈಟಿಗಳು ಎಲ್ಲ ಕಡೆ ನಮ್ಮ ಲೇಔಟ್ನಲ್ಲಿ 125 ಎಕರೆ ಕೂಡ ಲೈಟಿಗಳು ನಾವು ಹಾಕ್ಸಿದೀವಿ. UGD ಎಲ್ಲ ಕಡೆ UGD ಮುಂದೆ ನಾನು ಬರಕ್ ಮುಂದೆ ಎಲ್ಲ ಕಡೆ ಲೀಕೇಜ್ ಆಗ್ತಾ ಇತ್ತು. ಯಾವಾಗ ಹಳೆ ಕಾಲದಲ್ಲಿ ಹಾಕಿದ್ದು. ಇವಾಗ ಎಲ್ಲ ಕಡೆ ನಾವು ರೆಡಿ ಮಾಡಿ ಎಲ್ಲ ಕಡೆ ಆರಾಮಾಗಿ ನೀರು ಹೋಗ್ತಾ ಇದೆ. ಎಲ್ಲ ನಮ್ಮ ಲೇಔಟ್ ಏನಿದೆ ಪೂರ್ತಿ 80% ಕೆಲಸ ಮಾಡಿದೀವಿ. ಮತ್ತೆ ನಾವು 15 ಕೋಟಿ ಬಜೆಟ್ನಲ್ಲಿ ಅಂದ್ರೆ ಗೌರ್ಮೆಂಟ್ ಇಂದ ನಮ್ಗೆ ಕೊಡೋದಿಲ್ಲ, ನಮ್ ದುಡ್ಡೇ ನಾವು ಬಜೆಟ್ನಲ್ಲಿ ಇಟ್ಟು ಪಾಸ್ ಮಾಡ್ಕೋಬೇಕು. ಅದು ಕೂಡ ಪಾಸ್ ಮಾಡಿದೀವಿ. ಇನ್ನೇನ್ ಪೆಂಡಿಂಗ್ ಕೆಲಸಗಳಿದೆ ಅದು ಲೇಔಟ್ ಪೂರ್ತಿ ಮುಗಿಸ್ತಾ ಇದೀವಿ. ಈ ಒಂದು 6 ತಿಂಗಳ ಒಳಗಡೆ ಎಲ್ಲ ಪೂರ್ತಿ ಲೇಔಟ್ ಅಲ್ಲಿ 100% ಕೆಲಸ ಮಾಡಿ ನಮ್ಮ ಮಿನಿಸ್ಟರ್ಗೆ, ನಮ್ಮ ನಸೀರ್ ಅಹಮದ್ ಸಾಹೇಬರಿಗೆ, MLAಗೆ, MLCಗೆ ಎಲ್ಲರಿಗೆ ಕರೆದು ರಮೇಶ್ ಕುಮಾರ್ ಸಾಹೇಬರಿಗೆ ಉದ್ಘಾಟನೆ ಮಾಡ್ತೀವಿ. ಯಾಕಂದ್ರೆ 40 ವರ್ಷದಿಂದ ಏನೂ ಕೆಲಸ ಆಗ್ಲಿಲ್ಲ ಇಲ್ಲಿ. ಎಲ್ಲಾರು ಗೊತ್ತಿದೆ, ನೀವು ಲೇಔಟ್ನಲ್ಲಿ ಹೋಗಿ ಕೇಳಿ ಏನ್ ಕೆಲಸ ನಡೆದಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ತಾವು ಬಂದೆಲ್ಲ ಸರ್ವೆ ಮಾಡಿದ್ರಲ್ವಾ, ಎಲ್ಲ ನೋಡ್ತಾ ಇದೀರಲ್ವಾ, ಎಷ್ಟ್ ಕೆಲಸಗಳು ನಡೀತಾ ಇದೆ, ಏನನ್ನ ಸುಳ್ಳಿದೆ ಇದ್ರಲ್ಲಿ? ಎಲ್ಲೋ ಕೂತ್ಕೊಂಡು ಮಾತಾಡಿದ್ರೆ ಏನನ್ನ ಆಗ್ತದ? ಇಲ್ಲಿ ಬಂದು ನೋಡ್ಬೇಕು.
ಟೋಟಲ್ ಮನೆ ಎಷ್ಟಿದೆ ಸರ್?
ಇಲ್ಲಿ 1300 ಮನೆ ಇದೆ.
ಸರ್, ನಿಮ್ಮ ಲೇಔಟ್ ಏನು ಹೆಸರು ಇದೆ ಸರ್?
ನಮ್ ಲೇಔಟ್ಗೆ ಇದು ನೋಡಿದಿಲ್ವಾ ಕೆಳಗಡೆ
ದೇವರಾಜ
ದೇವರಾಜಸ್ ಇದು ಲೇಔಟ್ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀವಿ.
ಹೊಸ ಲೇಔಟ್ಗೆ ಅಪ್ಲೈ ಮಾಡಿದ್ದೀರಾ?
ಇವಾಗ ಹೊಸ ಲೇಔಟ್ಗೆ ನಾವು ಈ ಅಮಾನಿ ಕೆರೆ ಇದೆ ನೋಡಿ, ಗುಪ್ತಾ ಕಾಲೇಜು, ಗುಪ್ತಾ ಕಾಲೇಜ್ಗಳ 100 ಎಕರ್ಸ್ ತಗೊಳ್ತಾ ಇದ್ದೀವಿ. ಇವಾಗ ಆಲ್ರೆಡಿ ನಾವು ಸರ್ವೆಗೆ 1,10,000 ರೂಪಾಯಿ ಸರ್ವೆ ಮಾಡೋದಕ್ಕೆ ನಾವು ದುಡ್ಡು ಕಟ್ಟಿದ್ದೀವಿ ಆಲ್ರೆಡಿ DDL ಹತ್ರ. ಯಾಕಂದ್ರೆ ನಮ್ಮಲ್ಲಿ ಸರ್ವೇವರ್ ಇಲ್ಲ ಯಾರು, ಅದಕ್ಕೋಸ್ಕರ ಪ್ರೈವೇಟ್ ನಾವು DDL ಹತ್ರ ತಗೊಂಡು ನಾವು ಸರ್ವೆ ಮಾಡೋದಕ್ಕೆ ಪೂರ್ತಿ ಆ ಜನಗಳಿಗೆಲ್ಲ ಮಾತಾಡಿದೀವಿ. ಯಾಕಂದ್ರೆ ನಾವು ಇವಾಗ ಲೇಔಟ್ ಮಾಡಿದ್ರಲ್ಲಿ 50 ಲಕ್ಷಕ್ಕೆ ಜನ ಹತ್ರ ಜಮೀನ್ ತಗೊಂತಾ ಇದ್ದಾರೆ. ನಾವು ಆ ಪಾಪ ಅವ್ರಿಗೆ ಲೇಔಟ್ ಮಾಡಿಕೊಟ್ರೆ ಒಂದ್ ಸೈಡ್ 30 ಲಕ್ಷಕ್ಕೆ ಹೋಗುತ್ತೆ. 30 ಲಕ್ಷಕ್ಕೆ ಹೋದ್ರೆ ಅವ್ರಿಗೆ ಅರ್ಧ ಸೈಡ್ ನಾವು ಕೊಡ್ತೀವಿ 50 ಬೈ 50. ಆ ಲೆಕ್ಕಾಗಿ ಒಂದು ಎಕರೆ ಅವ್ರಿಗೆ 2 ಕೋಟಿ ಆಗ್ತದೆ. ಎಷ್ಟು? 2 ಕೋಟಿ ಆಗ್ತದೆ. ಅದೆಲ್ಲ ಕೊಡಕ್ಕೆ ಅವ್ರು ಪಾಪ ರೆಡಿ ಇದ್ದಾರೆ. ನಾವೆಲ್ಲ ಪ್ಲಾನ್ ಮಾಡೋದಕ್ಕೆ ಅದು ಕಂಪ್ಲೀಟ್ ದುಡ್ಡು ಕಟ್ಟಿದ್ದೀವಿ. ಇನ್ನೊಂದು ನಮ್ಮಲ್ಲಿ ದುಡ್ಡಿಲ್ಲ, ಇರೋ ದುಡ್ಡೆಲ್ಲ ನಮ್ದು ಖರ್ಚು ಮಾಡಿಬಿಟ್ಟಿದ್ದೀವಿ. ಈಗ ನೆಕ್ಸ್ಟ್ ನಾವು site auction, corner site auction ಮಾಡ್ತೀವಿ. ನಮ್ಮಲ್ಲಿ 339 ಸೈಟ್ ಕಾರ್ನರ್ ಸೈಟ್ ಆಕ್ಷನ್ ಇದು ಇದೆ. ಇವಾಗ ಈ ಡೆವಲಪ್ಮೆಂಟ್ ಆಗ್ಲಿ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಇವಾಗ ಹಂತ ಬೈ ಹಂತ 50 50 ಸೈಟ್ಸ್ ಆಕ್ಷನ್ ಮಾಡ್ಕೊಂಡು ಬರ್ತೀನಿ. ಆ ದುಡ್ಡು ಬಂದ ತಕ್ಷಣ ನಾವು ಆ ಲೇಔಟ್ಗೆ ಕೈ ಹಾಕ್ತೀನಿ, ಹೊಸ ಲೇಔಟ್ಗೆ ಹಾಕಿ ಅದು ಕೂಡ ಮಾಡಬೇಕು ಅಂತ ಪೂರ್ತಿ ಪ್ರಯತ್ನ ಬೀಳ್ತಾ ಇದ್ದೀವಿ.
ನೀವು ಬಂದ್ಮೇಲೆ.
ಎಷ್ಟು ಪಾರ್ಕ್ ಏನೋ ಈಗ ಸ್ಯಾಂಕ್ಷನ್ ಆಗಿದೆ ಪಾರ್ಕ್ ಏನೋ?
ಪಾರ್ಕ್ ನಮ್ಗೆ ಇವಾಗ ನಮ್ ದುಡ್ಡು ನಮ್ ಲೇಔಟ್ಗೆ ಫಸ್ಟ್ ನಾವು ಖರ್ಚು ಮಾಡ್ಬೇಕು. ಆಚೆ ಕಡೆ ನಾವು ಮಾಡ್ಬೇಕು ಅಂತ ನಮ್ಗೇನಿಲ್ಲ. ನಮ್ದಲ್ಲಿ ಉಳಿದ್ರೆ ಏನಾನ ನಾವು ಮಾಡ್ಬೋದು. ಇವಾಗ ನಮ್ ದುಡ್ಡು, ಈ ಲೇಔಟ್ ದುಡ್ಡು ನಾವು ಬೇರೆ ಕಡೆ ಹಾಕಕ್ ಆಗೋದಿಲ್ಲ. ಈ ಲೇಔಟ್ ಏನಿದೆ ಪೂರ್ತಿ ಮುಗಿಸಿದ್ಮೇಲೆ ದುಡ್ಡು ಉಳಿಕೆ ಆದ್ರೆ ಬೇರೆ ಕಡೆ ಆಗ್ಬೋದು.
ಅಲ್ಲ, ಅದು ಕಾಂಗ್ರೆಸ್ ಅವರು ಹೇಳಿದ್ದು ಅಮೀನ್ ಮಸ್ಜಿದ್ ಹತ್ರ ಒಂದು ಸರ್ಕಲ್ ಇದೆ, ಕೆಡಿಎ ಇಂದ ಅಪ್ರೂವಲ್ ಇಂದ ಅಲ್ಲಿ ಒಂದು ಪಾರ್ಕ್ ಸ್ಯಾಂಕ್ಷನ್ ಆಗಿದೆ ಅಂತ ಕಾಂಗ್ರೆಸ್ ಅವರು ಹೇಳಿದ್ದಾರೆ. ಕಾಂಗ್ರೆಸ್ ಸ್ಪಾಟ್ ನಲ್ಲಿ ಹೇಳಿದ್ದಾರೆ, ಅಲ್ಲಿ ಒಂದು ಪಾರ್ಕ್ ಮಾಡಬೇಕು, ಅದು ಕೆಡಿಎ ಅಪ್ರೂವಲ್ ಇಂದ ಹಾಕ್ಬೇಕು ಅಂತ ಹೇಳಿದ್ದಾರೆ.
ಅದು ಆಗಿ ಅದು ಅಪ್ರೂವಲ್ ನಾವು ಕೊಡ್ತೀವಿ, ಅಪ್ರೂವಲ್ ನಾವು ಕೊಡ್ತೀವಿ. ಡೆವಲಪ್ಮೆಂಟ್ ಮುನ್ಸಿಪಾಲಿಟಿ ಅವ್ರು ಮಾಡ್ಬೇಕು ಅದು. ನಾವು ಡೆವಲಪ್ಮೆಂಟ್ ಮಾಡೋದಿಲ್ಲ ಅದು.
ನೀವು ಗೌರ್ಮೆಂಟ್ ಅವರಲ್ಲಿ ಇದೆ.
ಇಲ್ಲೆಲ್ಲ ಹೇಳ್ಬೋದು. ಪಾರಕ್ಕು ನಾವು ಇಲ್ಲಿಂದ ಅಪ್ರೂವಲ್ ಕೊಡ್ತೀವಿ. ಪಾರಕ್ ಇದ್ರೆ, ಜಾಗ ಇದ್ರೆ, ಗೌರ್ಮೆಂಟ್ ಇಂದ ಅದು ಪ್ಲಾನ್ ಆಗಿದ್ರೆ ನಾವು ಅಲ್ಲಿ ಕೊಡ್ತೀವಿ. ಬಟ್ ಡೆವಲಪ್ಮೆಂಟ್ ಆಲ್ರೆಡಿ ಮುನ್ಸಿಪಾಲಿಟಿ ಅವ್ರು ಕೊಡ್ತಾರೆ. ಯಾಕಂದ್ರೆ ಮುನ್ಸಿಪಾಲಿಟಿಗೆ ಗೌರ್ಮೆಂಟ್ ಬಜೆಟ್ ಬರುತ್ತೆ, ಅವ್ರು ಮಾಡ್ಬೇಕು. ನಮ್ಗೇನು ಗೌರ್ಮೆಂಟ್ ಏನ್ ಬಜೆಟ್ ಬರೋದು ಕೊಡೋದಿಲ್ಲ. ನಾವು ಏನು ಒಂದು ಬಿಸ್ನೆಸ್ ಮಾಡ್ತೀರಲ್ವಾ, ಆ ಟೈಪ್ ಮಾಡಿ ನಾವೇ ಇಲ್ಲಿ ದುಡ್ಡು ಮಾಡ್ಕೊಂಡು ಇಲ್ಲೇ ನಾವೇ ಡೆವಲಪ್ ಮಾಡ್ಬೇಕು ಇಲ್ಲಿ.
ಗೌರ್ಮೆಂಟ್ ಇಂದ ನಿಮ್ಗೆ ಸವಲತ್ತು?
ಏನು ಒಂದ್ ರೂಪಾಯಿ ಕೊಡೋದಿಲ್ಲ.
ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ.
ಯಾವುದು?
ಅಕ್ರಮ ಲೇಔಟ್ ಜಾಸ್ತಿ ಆಗ್ತಾ ಇದೆ. ಅಲ್ಲಿ ಪರ್ಮಿಷನ್ ತಗೊಳ್ಳೋಣ ಕೊಡೋದಿಲ್ಲ. ಅದಕ್ಕೆ ಸುಮ್ಮನೆ ಒಂದು ಜಾಗ ಒಂದು ಅರ್ಧ ಎಕರೆ ಸಾಕು, 30 ಗುಂಟೆ ಸಾಕು, ಅದೇ ಲೇಔಟ್ ಮಾಡಕ್ಕೆ.
ಅದು ಕೂಡ ತನಿಖೆ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಸ್ಟಾಫೇ ಇಲ್ಲ. ಕಮಿಷನರ್ ಬಿಟ್ಟು ಒಂದು ಇದು ಅಸಿಸ್ಟೆಂಟ್ ಡೈರೆಕ್ಟರ್, ಅದು ಕೂಡ ಅವರು ಟೆಂಪರವರಿ ಆಗಿ ಇದ್ದಾರೆ. ಅದು ನಾವು ಸುಮಾರು 6 ತಿಂಗಳಿಂದ ಓಡಾಡಿ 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 ನಮ್ಮ ನಸೀರ್ ಸಾಹೇಬ್ರು, MLA ಸಾಹೇಬ್ರು ಇವಾಗ ಮಂಜೇಶನ್ ಹೇಳ್ಬಿಟ್ಟು ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಇವಾಗ ಪರ್ಮನೆಂಟ್ ಹಾಕಿದ್ದಾರೆ. ಇನ್ನ ಅವರು ಆರ್ಡರ್ಸ್ ತಗೊಂಡಿಲ್ಲ. ಈಗ ಬಂದು ಅವ್ರು ಬಂದಿದ್ಮೇಲೆ ಆಮೇಲೆ ಇಲ್ಲಿ ಇದು ಇಲ್ಲಿಗಲ್ಸ್ ಏನ್ ಕಟ್ತಾ ಇದ್ದಾರೆ, ಅಲ್ಲಿ ಹೋಗಿ ಇದೆಲ್ಲ ನಾವು ಅವಾಯ್ಡ್ ಮಾಡ್ತೀವಿ.
ಅವಾಯ್ಡ್ ಮಾಡೋದು ಮತ್ತೆ ಅವ್ರ ಫೇಸ್ ಕಲೆಕ್ಟ್ ಮಾಡೋದು ಅವ್ರ.
ಅದೇ ನಾವು ಸ್ಟಾಫೇ ಇಲ್ಲ. ಗೌರ್ಮೆಂಟ್ಗೆ ಸ್ಟಾಫ್ ಕೇಳ್ತಾ ಇದ್ದೀನಿ, ಓಡಾಡ್ತಾ ಇದ್ದೀವಿ. ಸ್ಟಾಫೇ ನಮ್ಗೆ ಗೌರ್ಮೆಂಟ್ ಇಂದಾನೆ ಕೊಡ್ತಾ ಇಲ್ಲ. ಏನ್ ಮಾಡ, ಅದ್ರಲ್ಲಿ ಅಡ್ಜಸ್ಟ್ ಮಾಡಿ ಅಂತಾರೆ. ಹೆಂಗ್ ಅಡ್ಜಸ್ಟ್ ಮಾಡೋದು? ಇವಾಗ ಎಲ್ಲ ನಮ್ ದೊಡ್ಡ ಲೀಡರ್ಸ್ಗೆಲ್ಲ ಗೊತ್ತಿದೆ ಇಲ್ಲಿಂದ ಪರಿಸ್ಥಿತಿ. ಬೆಳಿಗ್ಗೆ ಕೂಡ MLAಗೆ ಹೇಳ್ದೆ ಅಲ್ಲಿ, ನಮ್ಮಲ್ಲಿ ಒಂದು ಕ್ಲರ್ಕ್ ಇಲ್ಲ. MLA ಹತ್ರ ಬೆಳಿಗ್ಗೆನೆ ನಾನು ಲೆಟರ್ ಕೊಟ್ಟೆ, ಸರ್ ನಮ್ಗೆ ಒಂದು ಕ್ಲರ್ಕ್ ಇಲ್ಲ, ಬಿಲ್ ಮಾಡೋದಕ್ಕೆ ಕ್ಲರ್ಕ್ ಇಲ್ಲ, ದಯವಿಟ್ಟು ಮಾಡ್ಕೊಡಿ ಅಂತ. DCಗೆ ಲೆಟರ್ ಮಾಡಿ ಮಾಡಿ ನಾನೇ ಕೊಟ್ಟೆ. DCಗೆ ಸಾಹೇಬ್ರು ಲೆಟರ್ ಕೊಟ್ಟಿದ್ದಾರೆ. ಈ ಪರಿಸ್ಥಿತಿ ಇದೆ. ಸ್ಟಾಫ್ ಇಲ್ಲಿ ನಾವು ಏನ್ ಮಾಡಕ್ಕಾಗ್ತದೆ?
ಟೋಟಲ್ ಎಷ್ಟಿದೆ ಆಫೀಸರ್ಸ್?
ಪೂರಿ ಆಫೀಸರ್ಸ್ ಎರಡೇ ಇರೋದು ಇಲ್ಲಿ. ಇಲ್ಲಿ 14 ಆಫೀಸರ್ಸ್ ಇರ್ಬೇಕಾಗಿದ್ದಿದ್ದು ಬರೀ ಇಬ್ಬರಿದ್ದಾರೆ. ನಾನು ಅಲ್ಲಿಗೇನೋ ಆಚೆನಿಂದ ಈ ಕಡೆಯಿಂದ ಆ ಕಡೆಯಿಂದ ತಕೊಂಡು ಏನೋ ಮಾಡ್ತಾ ಇದೀವಿ ಕೆಲಸಗಳು. ಹೌಸಿಂಗ್ ಬೋರ್ಡ್ ಅವ್ರಿಗೆ ತಗೊಳ್ಳೋದು, PWD ಅವ್ರಿಗೆ ತಗೊಳ್ಳೋದು, ಈ ತರ.